ಒಂದು ವೇಳೆ ಆತನೇನಾದ್ರೂ ಒಪ್ಪದೆ ಹೋದ್ರೆ ಪುನಃ ನಾನು ಇಲ್ಲಿಗೆ ಬರುತ್ತೇನೆ, ಆಗಬಹುದೇ?
ಆಗಬಹುದು.
ಹಾಗಾದ್ರೆ ನೀನು ನೀನು ಈ ನಿನ್ನ ಕುಟೀರವನ್ನು ಬಿಟ್ಟು ಎಲ್ಲಿ ಹೋಗಬೇಡು ಪ್ರಿಯ, ನನಗಾಗಿ ಕಾಯುತ್ತಿರು. ಬರಲೇ ಮನೋಹರ. ತಂಗಾಳಿ ಬೀಸಿದೆ ತಮ್ಮನು ಚೆಲ್ಲಿದೆ, ತಂಗಾಳಿ ಬೀಸಿದೆ ತಮ್ಮನು ಚೆಲ್ಲಿದೆ, ಎಲ್ಲೆಲ್ಲಿ ನೋಡಿದರ ನಂಗೆ ತೋಚಿದೆ, ಎಲ್ಲೆಲ್ಲಿ ನೋಡಿದರ ನಂಗೆ ತೋಚಿದೆ.
ಬೇಡ ಬಿಡ.
ಎಲ್ಲಿರೋ ನೀ ಪ್ರಿಯ? ಏ, ಈ ಅರಣ್ಯವೇ ನನಗೇನು ಹೊಸದೇ, ಇನ್ನು ಮುಂದೆ ಹೋಗಿ ನೋಡುತ್ತೇನೆ. ಮನೋಹರ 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 ಮನೋಹರ. ಓ, ನರವಾಸನೆ, ಗಮಲು ಗಮಲು, ನರ ಗಮಲು. ಆಹಾ, ಆ, ಎಂದಿನಿಂದಲೇ ಇಷ್ಟೊಂದು ಸುಂದರನಾಗಿರುವನಲ್ಲ. ಹಿಂದೆ ನೋಡಿರುವಳು ಮುಂದೆ ನೋಡದೆ ಬಿಡುವೆನೆ ನಾನು. ಆದರೂ ಆ ಇರುವ ಒಂದು ಬಾಣವನ್ನು ಅದೆಷ್ಟು ಬಾರಿ ಅಲ್ಲೇ ಗುರಿ ಇಟ್ಟುಕೊಂಡು ನಿಂತಿರುವೆ ಓ ಪ್ರಿಯ. ಅಲ್ಲಿ ಏನಿರುವುದು? ಎಲ್ಲ ಒಣಗಿ ಹೋಗಿರುವುದು. ನನ್ನ ಬಳಿಯಲ್ಲಿ ತಿರುಗಬಾರದೆ ಪ್ರಿಯಾ. ಅಯ್ಯೋ, ಕಿವುಡು ಅನ್ಸುತ್ತೆ. ಮನೋಹರ, ಅಯ್ಯೋ ಅಯ್ಯೋ ಅಯ್ಯೋ, ನಿಜವಾಗಿಯೂ ಆತನು ಹೇಳಿದ ಹಾಗೆ ಗೀತನು ಸುಂದರನೇ. ಈ ಸುಂದರ ಚಂದದ ಆಕಾರ, ಈ ಸುಂದರ ಚಂದದ ಆಕಾರ, ಈ ಸುಂದರ ಮಾರನೋ ಮನೋಜ್ಞ, ಮಾರನೋ ಮನೋಜ್ಞ ಧೀರನೋ ಆಕಾರ, ಈ ಸುಂದರ ಚಂದದ ಆಕಾರ, ಈ ಸುಂದರ, ಈ ಸುಂದರ, ಈ ಸುಂದರ. ಮನೋಹರ, ಬಾ ಬಾ ಮುಂದಕ್ಕೆ ಬಾ.
ಯಾರಮ್ಮ ನೀನು?
ನೀನು ನನ್ನನ್ನು ಅಮ್ಮ ಎಂದು ಕರೆಯಬಹುದೇ?
ಮತ್ತೇನೆಂದು ಕರೆಯಬೇಕು?
ಪ್ರಿಯೇ ಪ್ರಾಣವಲ್ಲಭೆ ಮನೋಹರೇ ಪ್ರಾಣಕಾಂತೆ.
ಆಹಾ, ಅದಿರಲಿ, ನೀನು ಯಾರು?
ಆಹಾ,
ಈ ಅರಣ್ಯದಲ್ಲಿ ಒಂಟಿಯಾಗಿ ಸಂಚರಿಸಲು ಕಾರಣವೇನು?
ಈತನು ಸರಿಯಾಗಿ ಕೇಳಿದನು. ನಾನು ಲಂಕಾಧೀಶ್ವರನಾದ ರಾವಣೇಶ್ವರನ ಸಹೋದರಿಯು, ನನ್ನನ್ನು ಶೂರ್ಪನಖ ಎಂದು ಕರೆಯುವರು. ನಾನು ಈ ಅರಣ್ಯದಲ್ಲಿ ಒಂಟಿಯಾಗಿ ವಿರಹ ವೇದನೆಯಿಂದ ಬಳಲುತ್ತಿರುವಾಗ ನೀನಿನ ಸುಂದರವಾದ ರೂಪವನ್ನು ನೋಡಿ ಮೋಹಿತಳಾಗಿ ಇಲ್ಲಿಗೆ ಬಂದಿರುವೆನು. ನನ್ನನ್ನು ವರಿಸು ಪ್ರಿಯ.
ಓಹೋ, ನೀನು ಇದಕ್ಕಾಗಿ ಬಂದಿರುವಳು?
ಹಾ, ಅದಕ್ಕಾಗಿ ಬಂದಿರುವೆ.
ವಿರೋಧ ನುಡಿಗಳ ನುಡಿವರೆಚಿ, ವಿರೋಧ ನುಡಿಗಳ ನುಡಿವರೆಚಿ, ತರವ ತರುಣಿ ಪರ ಪುರುಷರಲ್ಲಿ ಪರಿ ವಿರೋಧ ನುಡಿಗಳ ನುಡಿವರೆಚಿ.
ಮನೋಹರ
ಸಾರಿ ಪೇಳ್ವೆನೀಗ ಎಲೆ ಸಾರು ದೂರಕ್ಕೀಗ ಬೇಗ, ಸಾರಿ ಪೇಳ್ವೆನೀಗ,
ಮನೋಹರ.
ಸಾರಿ ಪೇಳ್ವೆನೀಗ ಎಲೆ ಸಾರು ದೂರಕ್ಕೀಗ ಬೇಗ, ಸಾರಿ ಪೇಳ್ವೆನೀಗ. ತೋರದೆ ಮುಖವ ಸಾಗುವುದು ಚಿತ, ತೋರದೆ ಮುಖವ ಸಾಗುವುದು ಚಿತ, ತರವ ತರುಣಿ ಪರ ಪುರುಷರಲ್ಲಿ ಪರಿ ವಿರೋಧ ನುಡಿಗಳ ನುಡಿವರೆಚಿ, ಸಾರಿ ಪೇಳುವೆನೀಗ.
ಯಾವಾಗ ಯಾವಾಗ?
ಅದೆಂದಿಗೂ ಸಾಧ್ಯವಿಲ್ಲ.
ನಾನೇನ್ ಹೇಳ್ದೆ ಸಾಧ್ಯವಿಲ್ಲ ಅನ್ನಕ್ಕೆ? ಮನೋಹರ.
ವರಿಸು ಪ್ರಿಯ ಅಂತ ಹೇಳಿದೆಯಲ್ಲ, ಅದು
ಹಾ, ಹೌದು ಅಲ್ಲವೇ, ಮರೆತು ಹೋಗಿದ್ದೆ. ಪ್ರಿಯ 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 ವರಿಸು ಪ್ರಿಯ.
ಕೇಳು.
ಹೇಳೋ.
ಈ ಅರಣ್ಯಕ್ಕೆ ನಾನೊಬ್ಬನೇ ಬಂದಿಲ್ಲ, ನಮ್ಮಣ್ಣನ ಜೊತೆಯಲ್ಲಿ ಬಂದಿರುವೆನು.
ಹಾ,
ನಾನು ಆ ರಾಮನಿಗೆ ದಾಸನು, ಅವನ ಆಜ್ಞೆ ಇಲ್ಲದೆ ನಾನೇನು ಮಾಡುವವನಲ್ಲ. ನೀನು ಮೊದಲು ಆತನ ಬಳಿಗೆ ಹೋಗಿ ಆತನನ್ನು ಪ್ರಾರ್ಥಿಸು ಹೋಗು.
ನಿನ್ ನಿಂದೆಲ್ಲ ಮುಗಿಸ್ಕೊಂಡ್ಬಿಡು, ನಿಂದೆಲ್ಲ ಮುಗಿಸ್ಕೊಂಡ್ಬಿಡು ಪ್ರಿಯ. ನಾನು ಆಮೇಲೆ ಸಮಯ ಸಿಕ್ಕರೆ ಮಾತನಾಡ್ತೇನೆ.
ಸಾಧ್ಯವಿಲ್ಲ, ಅಣ್ಣನಾಗದೆ ಇದ್ರೆ ಅಣ್ಣನಾಗದೆ ಇಲ್ಲದೆ ಏನೂ ನಡೆಯುವುದಿಲ್ಲ ಇಲ್ಲಿ, ಸಾಧ್ಯವೇ ಇಲ್ಲ.
ಏನು ಏನು ಮಾಡುವುದಿಲ್ಲ. ಅಲ್ಲಲ್ಲ ಪ್ರಿಯ, ನಾನು ನಿಮ್ಮ ಅಣ್ಣನ ಬಳಿಯಲ್ಲಿ ಹೋಗಿ ಇಲ್ಲಿಗೆ ಬಂದಿದ್ದು.
ಹೋಗಿ ಬಂದಿರುವೆಯಾ?
ಹೋಗಿ ಬಂದಿರುವೆ ಪ್ರಿಯ.
ಹಾಗಾದರೆ ನೀನು ನನಗೆ ಅತ್ತಿಗೆ ಸಮಾನವಳು.
ಸಮಾಧಾನ ಸ್ವಾಮಿ. ಬರೀ ಹೋಗಿ ಬಂದಿದ್ದು ಪ್ರಿಯ. ಹೋಗಿ ಬಂದರೆ ಅತ್ತಿಗೆ ಆಗಿ ಬಿಡುತ್ತೇನೆಯೇ? ಬರೀ ಮಾತನಾಡಿ ಬಂದಿದ್ದು, ಕೆಲಸ ಕಾರ್ಯ ಏನೂ ಆಗಿಲ್ಲ ಅಲ್ಲಿ. ಪ್ರಿಯಾ,
ಆ
ದಾಸರ ವಂಶವೇ ನಿಮ್ದು.
ನೀನು ಹೇಗಾದರೂ ಮಾಡಿ ಆತನನ್ನೇ ವರಿಸಿಕೊ.
ಆ ಆತನು ನೋಡಿದರೆ ಈತನ ಬಳಿಯಲ್ಲಿ ಹೋಗು ಎಂದು ಹೇಳುತ್ತಾನೆ, ಈತನ ನೋಡಿದರೆ ಅವನನ್ನು ವರಿಸು ಎಂದು ಹೇಳುತ್ತಾನೆ. ಯಾರು ಸಿಗುತ್ತಿಲ್ಲವಲ್ಲ.